ಹಲೋ, ಸಲಾಂ, ನಮಸ್ತೆ. ವಕೀಲ್ ಸಾಬ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ H M I advocate, Chitradurga. ಸ್ನೇಹಿತರೆ, ತಮ್ಮ ವಿರುದ್ಧ ಯಾವುದೇ ರೀತಿಯ ಸುಳ್ಳು ಪ್ರಕರಣ ದಾಖಲಾಗಿದೆ ಎಂದು ನಿಮಗೆ ಮನದಟ್ಟಾದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಹತ್ತಿರದ ವಕೀಲರಿಂದ ಸಿ ಆರ್ ಪಿ ಸಿ ಯ ಕಲಂ ನಾನ್ನೂರ ಮೂವತ್ತೆಂಟು ಹಾಗೂ ಹೊಸ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಅಂದರೆ ಬಿ ಎನ್ ಎಸ್ ಎಸ್ನ ಕಲಂ ನಾನ್ನೂರ ಎಂಬತ್ತೆರಡರನ್ವಯ ನಿರೀಕ್ಷಣಾ ಜಾಮೀನನ್ನು, ಅಂದರೆ ಆಂಟಿಸಿಪೇಟರಿ ಬೇಲನ್ನು ಪಡೆದುಕೊಳ್ಳಬಹುದಾಗಿರುತ್ತದೆ. ಹಾಗೂ ಅಂತಹ ಪ್ರಕರಣವನ್ನು ಕ್ವಾಶಿಂಗ್, ಅಂದರೆ ರದ್ದುಪಡಿಸುವಂತೆ ಕೋರಿ ಮಾನ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಸಿ ಆರ್ ಪಿ ಸಿಯ ಕಲಂ ನಾನ್ನೂರ ಎಂಬತ್ತೆರಡು ಹಾಗೂ ಹೊಸ ಬಿ ಎನ್ ಎಸ್ ಎಸ್ನ ಕಲಂ ಐನೂರ ಇಪ್ಪತ್ತೆಂಟರನ್ವಯ ತಾವು ಉಚ್ಚ ನ್ಯಾಯಾಲಯದ ಮೊರೆ ಹೋಗಬಹುದು. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ನೀವು ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.